ಶುಭೋದಯ ಫ್ರೆಂಡ್ಸ್, ನಾನು ನಿಮ್ಮ ವಿದ್ಯಾರಾಣಿ. ಇವತ್ತು ನಾವು ಧ್ಯಾನ ಸಾಧನೆಯಲ್ಲಿ ಉಂಟಾಗುವಂತಹ 11 ಅಡೆತಡೆಗಳು ಈ ವಿಚಾರದ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಧ್ಯಾನ ಜೀವನದ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ, ಬದುಕಿನ ಎಲ್ಲ ಸಂತೋಷಗಳ ಮೂಲ. ಧ್ಯಾನ ಪ್ರತಿಯೊಬ್ಬರ ಬದುಕಿನ ಸಂಜೀವಿನಿ ಅಂತಾನೆ ಹೇಳ್ಬೋದು. ಇದು ಅಪ್ಪಟ ಸತ್ಯ ಫ್ರೆಂಡ್ಸ್. ಆದರೆ ಧ್ಯಾನಕ್ಕೆ ಬಂದ ಕೂಡಲೇ ಒಂದೇ ಬಾರಿಗೆ ಧ್ಯಾನದ ಎಲ್ಲ ಆನಂದಗಳನ್ನು ಅನುಭವಿಸಿದವರು ಕೆಲವೇ ಕೆಲವು ಜನ. ಧ್ಯಾನಕ್ಕೆ ಬಂದವರೆಲ್ಲರನ್ನ ವಿಚಾರಿಸಿದಾಗ ಒಂದೇ ಬಾರಿಗೆ ಅದರಲ್ಲಿ ಸಕ್ಸಸ್ಸನ್ನು ಪಡ್ಕೊಂಡವರು ತೀರ ವಿರಳ. ಪ್ರಾರಂಭದಲ್ಲಿ ಧ್ಯಾನ ಮಾಡಲು ಸಮಸ್ಯೆ ಎದುರಿಸಿದವರೇ ಹೆಚ್ಚು. ಒಬ್ಬೊಬ್ಬರದು ಒಂದೊಂದು ರೀತಿಯ ಅನುಭವಗಳು. ಈ ಅನುಭವಗಳನ್ನು ಅಡೆತಡೆಗಳೆಂದೇ ಬಹಳಷ್ಟು ಜನ ಭಾವಿಸ್ತಾರೆ. ಆದರೆ ಸತ್ಯ ಏನು ಅಂದರೆ ಇವು ಅಡೆತಡೆಗಳಲ್ಲ, ಅನುಭವಗಳು. ಹಾಗಾದರೆ ಧ್ಯಾನ ಸಾಧನೆಯಲ್ಲಿ ಉಂಟಾಗ್ತಕ್ಕಂತಹ ಈ ಅನುಭವಗಳೇನು, ಅವು ಯಾಕಾಗುತ್ತವೆ, ಅದಕ್ಕಾಗಿ ನಾವೇನು ತಯಾರಿ ಮಾಡಿಕೊಂಡು ಅವುಗಳನ್ನು ದಾಟಿ ಸಾಧನೆಯ ಹಾದಿಯಲ್ಲಿ ಸಾಗಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಸ್ವಲ್ಪ ಡೀಟೇಲ್ ಆಗಿ ನೋಡೋಣ. ಮೊದಲನೇದಾಗಿ, ಧ್ಯಾನಕ್ಕೆ ಬಂದ ತಕ್ಷಣ ಬಿಗಿನಿಂಗ್ನಲ್ಲಿ ಒಂದು 3-4 ದಿನಗಳಲ್ಲಿ ಅಥವಾ ಮೊದಲನೇ ಸಿಟ್ಟಿಂಗ್ನಲ್ಲಿಯೇ ಕಾಡುವಂತಹ ಮುಖ್ಯವಾದಂತಹ ಸಮಸ್ಯೆ ಅಂದರೆ ವಿಪರೀತವಾದಂತಹ ಬಾಡಿ ಪೇನ್ಸ್. ಅಂದರೆ ದೇಹದಲ್ಲಿ ತುಂಬ ಕಡೆ ನೋವಿನ ಅನುಭವ ಆಗುವಂಥದ್ದು. ಈ ಬಾಡಿ ಪೇನ್ ಯಾಕಾಗುತ್ತೆ? ಮೊದಲೆಲ್ಲ ಧ್ಯಾನಕ್ಕೆ ಬರೋ ಮೊದಲೆಲ್ಲ ಕೆಲವರಿಗೆ ಬೇರೆ ಬೇರೆ ಆರೋಗ್ಯದ ತೊಂದರೆಗಳು, ನೋವುಗಳಿರುತ್ತವೆ. ಧ್ಯಾನಕ್ಕೆ ಬಂದ ಮೇಲೆ ಅದಿನ್ನೂ ಹೆಚ್ಚಾದಂಥ ಅನುಭವ ಆಗುತ್ತೆ. ಕೆಲವರಿಗೆ ಏನೂ ಇರೋದಿಲ್ಲ, ಧ್ಯಾನಕ್ಕೆ ಬಂದ ಮೇಲೇ ಕೆಲವರಿಗೆ ನೋವಿನ ಅನುಭವಗಳಾಗುತ್ತವೆ. ಆ ಥರ ಆದಾಗ ನಾನು ಮೊದಲೇ ಚೆನ್ನಾಗಿದ್ದೆ, ಧ್ಯಾನಕ್ಕೆ ಬಂದ ಮೇಲೆ ನನಗಿದೆಲ್ಲ ಆಯಿತು ಅಂತ ತುಂಬಾ ಅದ್ರ ಬಗ್ಗೆ ತಪ್ಪು ತಿಳುವಳಿಕೆಯನ್ನು ಹೊಂದಿ ಭಯಪಟ್ಟು ಆತಂಕಗೊಂಡು ಧ್ಯಾನವನ್ನು ಬಿಟ್ಟವರು ಕೂಡ ಇದ್ದಾರೆ. ಆದರೆ ನಿಜ ಹೇಳಬೇಕು ಅಂದರೆ ಬಾಡಿ ಪೇನ್ಸ್ ಬರೋದು ಒಂದು ಅತ್ಯುತ್ತಮವಾದಂತಹ ಲಕ್ಷಣ ಅಂತಲೇ ನಾನು ಹೇಳ್ತೀನಿ. ಯಾಕಂದರೆ ನಮ್ಮ ದೇಹ 72,000 ನಾಡಿ ಮಂಡಲಗಳಿಂದ ಆಗಿದೆ. ಈ ನಾಡಿ ಮಂಡಲಗಳಲ್ಲಿ ಸದಾ ಜೀವ ಚೈತನ್ಯ ಶಕ್ತಿ ಪ್ರವಹಿಸ್ತಾ ಇರುತ್ತೆ. ಯಾವಾಗ ನಾಡಿ ಮಂಡಲದಲ್ಲಿ ಬ್ಲಾಕೇಜಸ್ ಆಗುತ್ತೋ, ನಮ್ಮ ನೆಗೆಟಿವ್ ಎಮೋಷನ್ಸ್ ಎಲ್ಲ ನಾಡಿ ಮಂಡಲಗಳನ್ನು ಬ್ಲಾಕ್ ಮಾಡುತ್ತೆ. ಆಗ ಅಲ್ಲಿ ನಮಗೆ ಜೀವ ಚೈತನ್ಯ ಶಕ್ತಿಯ ಹರಿಯುವಿಕೆ ಇಲ್ಲದೇನೆ ನಮಗೆ ನೋವಿನ ಅನುಭವ ಆಗುತ್ತೆ. ಹಾಗಾಗಿ ಧ್ಯಾನ ಮಾಡೋಕ್ಕೆ ಶುರು ಮಾಡಿದಾಗ ನಮ್ಮ ದೇಹದಲ್ಲಿ ಕಾಸ್ಮಿಕ್ ಎನರ್ಜಿಯ ಪ್ರವೇಶ ಹೆಚ್ಚಾಗಿ ಆ ಕಾಸ್ಮಿಕ್ ಎನರ್ಜಿ ದೇಹದ ಎಲ್ಲ ನಾಡಿ ಮಂಡಲಗಳಲ್ಲಿ ಶುದ್ಧಿ ಕಾರ್ಯವನ್ನು ಪ್ರಾರಂಭ ಮಾಡುತ್ತೆ. ಹಾಗಾಗಿ ಆ ನಾಡಿ ಮಂಡಲಗಳಿರ್ತ ಅಲ್ಲಿ ಇರ್ತಕ್ಕಂತಹ ಬ್ಲಾಕೇಜಸ್ಗಳು ಕ್ಲಿಯರ್ ಆಗಬೇಕು ಅಂತಂದರೆ ಅಲ್ಲಿ ಸ್ವಲ್ಪ ನೋವು ಬರೋದು ಸಹಜ.
ಕೆಲವರಿಗೆ ಅತೀವ ನೋವೇ ಆಗುತ್ತೆ, ಯಾಕಂದರೆ ಅವರಲ್ಲಿ ಹೆಚ್ಚು ಬ್ಲಾಕೇಜಸ್ ಇದೆ ಅಂತ ಅರ್ಥ. ಸೊ ಬ್ಲಾಕೇಜಸ್ ಕ್ಲಿಯರ್ ಆಗದೇನೆ ಮುಂದಿನ ಯಾವುದೇ ಅನುಭವವನ್ನು ನಾವು ಹೊಂದೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಧ್ಯಾನಕ್ಕೆ ಬಂದ ಮೊದಲನೇ ಹಂತದಲ್ಲಿ ನಮ್ಮ ನಾಡಿ ಮಂಡಲ ಶುದ್ಧೀಕರಣ ನಡೀತಾ ಇರುತ್ತೆ. ಹಾಗಾಗಿ ಇದನ್ನು ನಾವು ನಮಗೆ ತೊಂದರೆ ಅಂತಾಗಲಿ, ಧ್ಯಾನಕ್ಕೆ ಬಂದ ಮೇಲೆ ನೋವಾಯಿತು ಅಂತಾಗಲಿ ಅಂದ್ಕೊಳ್ಳದೇನೆ ನಮ್ಮ ನಾಡಿ ಮಂಡಲ ಶುದ್ಧೀಕರಣಕ್ಕೆ ನಾವು ಸಹಕಾರವನ್ನು ನೀಡಬೇಕು. ಯಾವ ರೀತಿ ಅಂತಂದರೆ, ನಮ್ಮ ದೇಹದಲ್ಲಿ ಆಗ್ತಕ್ಕಂತಹ ನೋವಿಗೆ ನಾವು ಒಂದು ಧನ್ಯವಾದವನ್ನು ಹೇಳಬೇಕು, ಅದನ್ನು ಸ್ವೀಕಾರ ಮಾಡಬೇಕು. ಯಾವುದನ್ನು ಸ್ವೀಕಾರ ಮಾಡ್ತೀವೋ ಅದರಿಂದ ನಮಗೆ ತೊಂದರೆನೇ ಆಗೋದಿಲ್ಲ. ಹಾಗಾಗಿ ಧ್ಯಾನದಲ್ಲಿ ನಿಮಗೆ ಬಿಗಿನಿಂಗ್ನಲ್ಲಿ ಯಾವುದೇ ಥರದ ಬಾಡಿ ಪೇನ್ಸ್ಗಳು ಬಂದರೂ ಕೂಡ ನೀವು ಅದನ್ನು ಸ್ವೀಕರಿಸಿ, ನಿಮ್ಮ ನಾಡಿ ಮಂಡಲ ಶುದ್ಧಿ ಆಗ್ತಿದೆ ಅನ್ನೋ ಅರಿವನ್ನು ಇಟ್ಕೊಂಡು ನಿರಂತರವಾಗಿ ಧ್ಯಾನ ಮಾಡಿ. ಯಾವ ಕಾರಣಕ್ಕೂ ಧ್ಯಾನವನ್ನು ಸ್ಟಾಪ್ ಮಾಡಬೇಡಿ ಫ್ರೆಂಡ್ಸ್. ಇನ್ನು ಎರಡನೆಯ ಸಮಸ್ಯೆ ಏನು ಅಂದರೆ, ತಲೆಯ ಭಾಗದಲ್ಲಿ ಬಿಗಿತ ಆಗುವಂಥದ್ದು. ಅಂದರೆ ನೆತ್ತಿಯ ಭಾಗ, ತಲೆಯ ಭಾಗದಲ್ಲಿ ಕೆಲವರಿಗೆ ವಿಪರೀತವಾಗದ ಒಂದು ಜಗ್ಗುವಿಕೆ ಉಂಟಾಗುತ್ತೆ. ಅಲ್ಲಿನ ನರಗಳು ಎಷ್ಟು ಜಗ್ಗುವಿಕೆಯನ್ನು ಉಂಟು ಮಾಡುತ್ತೆ ಅಂತಂದರೆ, ಇನ್ನೇನು ಕಣ್ಣು ತೆರೆದೇ ಬಿಡಬೇಕಪ್ಪ, ಈ ಧ್ಯಾನವೇ ಬೇಡ ಅನ್ನುವಷ್ಟು ಕೆಲವರಿಗೆ ತೊಂದರೆಗಳಾಗಿರೋದನ್ನು ನಮ್ಮ ಧ್ಯಾನ ಬಂಧುಗಳು ಶೇರ್ ಮಾಡ್ಕೊಂಡಿದ್ದಾರೆ. ಸೊ ಹಾಗಾಗಿ ಯಾಕೆ ಈ ಥರ ಆಗುತ್ತೆ ಅನ್ನೋದನ್ನು ಮೊದಲು ತಿಳ್ಕೊಳ್ಳೋಣ. ಯಾವಾಗಲೂ ನಾವು ಧ್ಯಾನ ಮಾಡುವಾಗ ಫಸ್ಟ್ ಇಂಪ್ಯಾಕ್ಟ್ ಆಗೋದು ನಾಡಿ ಮಂಡಲದ ಮೇಲೆ, ಎರಡನೆಯದಾಗಿ ನರಮಂಡಲದ ಮೇಲೆ. ಸೊ ನರಮಂಡಲಗಳಲ್ಲಿ ಇರ್ತಕ್ಕಂಥ ಯಾವುದೇ ತೊಂದರೆಗಳಾಗಲಿ ದೋಷಗಳಾಗಲಿ ಇದ್ದಲ್ಲಿ ಅದರ ನಿವಾರಣೆ ಆಗುತ್ತೆ ಫ್ರೆಂಡ್ಸ್ ಧ್ಯಾನದಿಂದ. ಕಾಸ್ಮಿಕ್ ಎನರ್ಜಿಯಿಂದ ನಮ್ಮ ನರಮಂಡಲದಲ್ಲಿರ್ತಕ್ಕಂತಹ ಯಾವುದೇ ಥರದ ತೊಂದರೆಗಳು, ನೋವುಗಳು, ಅನಾರೋಗ್ಯ ಪರಿಸ್ಥಿತಿಗಳು ಸುಧಾರಣೆ ಆಗೋದಕ್ಕಾಗಿ ಈ ಥರದ ಅನುಭವಗಳಾಗ್ತಾ ಇರ್ತವೆ. ಸೊ ಕಾಸ್ಮಿಕ್ ಎನರ್ಜಿ ನಮ್ಮ ಸಹಸ್ರಾರದ ಮೂಲಕ ಎಂಟ್ರಿ ಆಗುವಾಗ ಮೊದಲು ಅದು ಪ್ರಭಾವ ಬೀರೋದೇ ನಮ್ಮ ತಲೆಯ ಭಾಗಕ್ಕೆ, ನೆತ್ತಿ ಮತ್ತು ನಮ್ಮ ಮೆದುಳಿನ ಭಾಗಕ್ಕೆ. ಹೀಗಾಗಿ ಅಲ್ಲಿ ಏನಾದರೂ ತೊಂದರೆಗಳಿದ್ದಲ್ಲಿ, ನರದೋಷಗಳಿದ್ದಲ್ಲಿ ಅದು ಸರಿಯಾಗೋದಕ್ಕಾಗಿ ಆ ಥರ ನೋವು ಬರ್ತಾ ಇರುತ್ತೆ. ಈ ನೋವು ನಿರಂತರವಾಗೇನು ಬರೋದಿಲ್ಲ, ಕೆಲವು ದಿನಗಳವರೆಗೆ. ಆಗ ನಾವು ನೋವು ಎಲ್ಲಿರುತ್ತೋ ಅಲ್ಲಿಗೆ ಉಸಿರನ್ನು ತೆಗೆದುಕೊಂಡು ಹೋಗುವ ಪ್ರಯತ್ನವನ್ನು ಮಾಡಿದಾಗ ನಮ್ಮ ಒಂದು ಆ ಒಂದು ನೋವಿನ ಒಂದು ತೊಂದರೆ ಆಗಲಿ, ಆ ನರನಾಡಿಗಳು ಬಿಗಿತ ಆಗುವಂಥದ್ದಾಗಲಿ ತಂತಾನೇ ಕಡಿಮೆ ಆಗುತ್ತೆ. ಸೊ ಕಾಸ್ಮಿಕ್ ಎನರ್ಜಿಯನ್ನು ತಡೆದುಕೊಳ್ಳುವಂಥ ಎನರ್ಜಿ ಶಕ್ತಿ ನಮ್ಮ ದೇಹಕ್ಕೆ ಪ್ರಾರಂಭದಲ್ಲಿ ಇರೋದಿಲ್ಲ. ಹಾಗಾಗಿ ಆ ಥರ ಅನುಭವ ಆಗುತ್ತೆ. ನಾವು ನಿರಂತರ ಧ್ಯಾನ ಸ್ಥಿತಿಯಲ್ಲಿ ಮುಂದುವರಿಯೋದ್ರಿಂದ, ಹೆಚ್ಚು ಹೆಚ್ಚು ಧ್ಯಾನಕ್ಕೆ ಕೂಡೋದ್ರಿಂದ, ಎಲ್ಲರನ್ನ ಕ್ಷಮಿಸೋದ್ರಿಂದ ನಮಗೆ ಆ ಶಕ್ತಿ ಲಭ್ಯ ಆಗುತ್ತೆ. ಸೊ ನಾವು ಎಲ್ಲವನ್ನ ಧನ್ಯತಾ ಭಾವದಿಂದ ನೋಡೋದನ್ನು ಕಲಿಬೇಕು. ಭೂಮಿ, ಗಾಳಿ, ನೀರು, ಬಿಸಿಲು ಪ್ರತಿಯೊಂದಕ್ಕೂ ಧನ್ಯತೆಯನ್ನು ತಿಳಿಸ್ತಾ ಹೋದಾಗ ಈ ಒಂದು ಪಂಚಭೂತಗಳಿಂದಾನೇ ನಮಗೆ ಅದ್ಭುತವಾದ ಶಕ್ತಿ ಲಭಿಸಿ ತಲೆಯ ಭಾಗದಲ್ಲಿ ಆಗ್ತಕ್ಕಂಥ ಈ ಬಿಗಿತ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಅದಾದ ನಂತರ ಸಾವಿರ ದಳದ ಕಮಲ ನಿಮ್ಮಲ್ಲಿ ಅರಳಿ ಅತೀವವಾದ ಆತ್ಮ ಸಂತೋಷವನ್ನು ಅನುಭವಿಸೋದಕ್ಕೆ ಸಾಧ್ಯ ಆಗುತ್ತೆ ಫ್ರೆಂಡ್ಸ್. ಇನ್ನು ಮೂರನೆಯದು ಕತ್ತಿನ ಭಾಗದಲ್ಲಿ ಸೆಳೆತ. ಕೆಲವರಿಗೆ ತುಂಬ ರ್ಯಾಪಿಡ್ ಆಗಿ ಈ ಕತ್ತಿನ ಭಾಗದಲ್ಲಿ ಸೆಳೆತ ಉಂಟಾಗುತ್ತೆ, ನೋವಾಗುತ್ತೆ, ಕತ್ತು ಹಿಡ್ಕೊಂಡಂಗಾಗುತ್ತೆ. ಈ ಥರದ ಅನುಭವಗಳಾಗಿರೋದನ್ನು ನಮ್ಮ ಫ್ರೆಂಡ್ಸ್ ಶೇರ್ ಮಾಡ್ಕೊಂಡಿದ್ದಾರೆ. ಯಾಕೆ ಆ ಥರ ಆಗುತ್ತೆ ಅಂತಂದರೆ, ಸ್ಪೈನಲ್ ಕಾರ್ಡ್ನ ಒಂದು ಭಾಗ, ಮುಖ್ಯ ಭಾಗ ಕತ್ತು. ಅಂದರೆ ಮೆದುಳಿನ ಒಂದು ಭಾಗದಿಂದ ನರಗಳು ಸ್ಪೈನಲ್ ಕಾರ್ಡ್ಗೆ ಎಂಟ್ರಿ ಆಗುವಂಥ ಭಾಗ ಕತ್ತಾಗಿರೋದ್ರಿಂದ ಕಾಸ್ಮಿಕ್ ಎನರ್ಜಿ ಈ ನರಗಳ ಮೂಲಕ ಪ್ರವಹಿಸುವಾಗ ಅಲ್ಲಿ ಇರ್ತಕ್ಕಂಥ ಬ್ಲಾಕೇಜಸನ್ನು ಕ್ಲಿಯರ್ ಮಾಡುವಾಗ ಈ ಥರದ ಸೆಳೆತ ಆಗೋದು ಸಹಜ. ಹಾಗಾಗಿ ಕತ್ತಿನ ಭಾಗದಲ್ಲಿ ನೋವಾಗೋದಕ್ಕೆ ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮ ಸಿಟ್ಟಿಂಗ್ ಪೊಸಿಷನ್ ಕೂಡ ಕಾರಣ ಆಗಿರ್ಬೋದು. ಹಾಗಾಗಿ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಎಷ್ಟು ಸಾಧ್ಯವೋ ಅಷ್ಟು ನೇರವಾಗಿ ಕುಳಿತುಕೊಳ್ಬೇಕು, ಎಷ್ಟು ಸಾಧ್ಯವೋ ಅಷ್ಟು ಆಸರೆ ಇಲ್ಲದೆ ಕುಳಿತುಕೊಳ್ಳೋದನ್ನು ಪ್ರಾಕ್ಟೀಸ್ ಮಾಡಬೇಕು. ನೀವು ಯಾವುದೋ ಗೋಡೆ ಅಥವಾ ಚೇರಿಗೆ ಆಸರೆ ತಗೊಂಡಾಗ ನೀವು ಧ್ಯಾನ ಸ್ಥಿತಿಯಲ್ಲಿ ಮೈ ಮರೆತು ನಿಮ್ಮ ಕತ್ತು ಹಿಂದಕ್ಕೆ ಹೋಗೋ ಸಾಧ್ಯತೆ ಇರುತ್ತೆ. ಆ ಪೊಸಿಷನ್ನು ಕತ್ತು ನೋವಿಗೆ ಕಾರಣ ಆಗುವಂಥ ಮುಖ್ಯವಾದಂತಹ ಸಾಧ್ಯತೆಯೂ ಕೂಡ ಆಗಿರುತ್ತೆ. ಹಾಗಾಗಿ ಧ್ಯಾನಕ್ಕೆ ಕುಳಿತುಕೊಳ್ಳುವಂಥ ಪೊಸಿಷನ್ ಬಗ್ಗೆ ಒಂದು ಸ್ವಲ್ಪ ಅರಿವನ್ನು ಮೂಡಿಸ್ಕೊಂಡ್ರೆ ಹಾಗೂ ಒಂಚೂರು ಅಭ್ಯಾಸವನ್ನು ಮಾಡಿಕೊಂಡ್ರೆ ನೇರವಾಗಿ ನಾವು ಎಷ್ಟು ಬೆನ್ನನ್ನು ಇಟ್ಕೊಂಡು ರಿಲ್ಯಾಕ್ಸ್ಡ್ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ಬಾಡಿನ ಇಟ್ಕೊಂಡ್ವಿ ಅಂತಂದರೆ ಈ ಕತ್ತಿನ ಭಾಗದಲ್ಲಿ ಆಗ್ತಕ್ಕಂಥ ಸೆಳೆತ ತುಂಬಾ ಬೇಗನೆ ಕವರ್ ಆಗೋ ಸಾಧ್ಯತೆ ಇರುತ್ತೆ ಫ್ರೆಂಡ್ಸ್. ಇನ್ನು ಅತಿ ದೊಡ್ಡ ಕಂಪ್ಲೇಂಟ್ ಎಲ್ಲರದು ಏನಪ್ಪ ಅಂದರೆ ಅಂತ್ಯವಿಲ್ಲದ ಆಲೋಚನೆಗಳು. ನಾವು ಧ್ಯಾನಕ್ಕೆ ಕುಳಿತುಕೊಂಡಿರ್ತೀವಿ, ಕಣ್ಣು ಮುಚ್ಚಿದರೆ ಸಾಕು ನೂರಾರು ಆಲೋಚನೆಗಳು ನಮ್ಮನ್ನು ಕಾಡತ್ವೆ, ಬೇಡವಾದ ನೆನಪುಗಳೆಲ್ಲ ಬರುತ್ತವೆ, ಆ ಆಲೋಚನೆಗಳಲ್ಲಿಯೇ ಮುಳುಗಿ ಹೋಗ್ಬಿಡ್ತೀವಿ ನಾವು, ಧ್ಯಾನ ಆಗೋದೇ ಇಲ್ಲ ಅಂತ ಕೆಲವರು ಹೇಳ್ತಾರೆ. ಫ್ರೆಂಡ್ಸ್, ಆಲೋಚನೆಗಳು ಬರ್ತಾ ಇರಲ್ಲ, ಹೋಗ್ತಾ ಇರುತ್ತವೆ. ನೋಡಿ, ಜೀವನ ಪರ್ಯಂತ ನಾವು ಎಷ್ಟೊಂದು ವರ್ಷಗಟ್ಟಲೆ ಆಲೋಚನೆಗಳನ್ನು ಪ್ರತಿ ಸೆಕೆಂಡು ನಮ್ಮೊಳಗೆ ತೆಗೆದುಕೊಳ್ತಾನೆ ಇದ್ದೀವಿ. ಸೊ ಈಗ ಅವುಗಳನ್ನು ಹೊರಹಾಕುವಂಥ ಸಮಯ. ಧ್ಯಾನ ಸ್ಥಿತಿಯಲ್ಲಿ ನಾವು ಯಾವಾಗ ಕೊಡೋದಕ್ಕೆ ಶುರು ಮಾಡ್ತೀವಿ, ಆಗ ಆಲೋಚನೆಗಳು ನಮ್ಮಿಂದ ಹೊರಗೆ ಹೋಗೋದಕ್ಕೆ ಟ್ರೈ ಮಾಡ್ತಾ ಇರ್ತವೆ, ಅವುಗಳು ಬರ್ತಾ ಇರಲ್ಲ. ಸೊ ಹಾಗಾದರೆ ಈ ಆಲೋಚನೆಗಳ ಅಂತ್ಯ ಆಗೋದು ಯಾವಾಗ, ಇದರಿಂದ ಹೊರಗೆ ಬರೋದು ಯಾವಾಗ, ನಿಜವಾದ ಧ್ಯಾನ ಸ್ಥಿತಿಯನ್ನು ನಾವು ಅನುಭವಿಸೋದು ಯಾವಾಗ ಅಂತ ನೀವು ಕೇಳಬಹುದು. ಸೊ ನೀವು ಧ್ಯಾನಕ್ಕೆ ಬಂದ ಮೇಲೆ ಆಲೋಚನೆಗಳು ಹೊರಗೆ ಹೋಗ್ತಾ ಇರ್ತವೆ, ಬರ್ತಾ ಇರ್ತವೆ. ನೀವು ಈ ಥರದ ಒಂದು ಸಮಸ್ಯೆಯನ್ನು ಎದುರಿಸೋದಕ್ಕೆ ಶುರು ಮಾಡಿದ್ರಂದರೆ ಮೊದಲು ಮಾಡಬೇಕಾದ ಗಮನವೇ ನಿಮ್ಮ ಮೂಗಿನಲ್ಲಿ ನಡೆಯುವ ಶ್ವಾಸದ ಮೇಲಿನ ಗಮನ. ಮೂಗು ಎಷ್ಟಿದೆಯೋ ಅಂತ್ಯದಿಂದ ಈ ಕಣ್ಣಿನವರೆಗೂ ಏನು ಮೂಗಿನ ಭಾಗ ಇದೆಯೋ ಅಲ್ಲಿ ನಡೆಯುವಂತಹ ಶ್ವಾಸದ ಒಂದು ಕ್ರಿಯೆಯನ್ನು ಗಮನವಿಟ್ಟು ಪ್ರಾಮಾಣಿಕತೆಯಿಂದ ಗಮನಿಸ್ತಾ ಹೋಗಿ. ಆಗ ಆಲೋಚನೆಗಳ ಸಂಖ್ಯೆ ಕಡಿಮೆ ಆಗುತ್ತೆ. ಇದಕ್ಕೆ ನಾವು ಸಾಕ್ಷೀಭೂತವಾಗಿರೋದು ಅಂತ ಹೇಳ್ತೀವಿ. ಫಾರ್ ಎಕ್ಸಾಂಪಲ್, ಒಂದು ಟಿವಿಯಲ್ಲಿ ಏನೋ ಒಂದು ಪ್ರೋಗ್ರಾಮ್ ಬರ್ತಾ ಇರುತ್ತೆ, ನೀವು ಆ ಟಿವಿ ಒಳಗಡೆಯ ಪಾತ್ರವಾಗಿ ಹೋಗೋದಿಲ್ಲ, ಹೊರತಾಗಿ ಹೊರಗಡೆಯ ವೀಕ್ಷಕರಾಗಿ ಇರ್ತೀರಿ. ಹಾಗೆ ನಿಮ್ಮಲ್ಲಿ ಬರುವ ಆಲೋಚನೆಗಳಿಗೆ ನೀವು ರಿಯಾಕ್ಟ್ ಮಾಡೋದನ್ನು ಬಿಟ್ಬಿಡಿ, ನೀವು ಅದರ ಭಾಗವಾಗಬೇಡಿ. ಅದರ ಬದಲಾಗಿ ಸಾಕ್ಷೀಭೂತವಾಗಿ ಅದರ ಪಾಡಿಗೆ ಅದನ್ನು ಬರೋದಕ್ಕೆ ಹೋಗೋದಕ್ಕೆ ಬಿಟ್ಟು ನೀವು ಕೇವಲ ನಿಮ್ಮ ಶ್ವಾಸವನ್ನು ಗಮನಿಸೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ತುಂಬ ಬೇಗನೆ ಈ ಆಲೋಚನಾ ಒಂದು ಸಮಸ್ಯೆಗಳಿಂದ ಹೊರಗೆ ಬರೋದಕ್ಕೆ ಸಾಧ್ಯ ಇದೆ. ಇನ್ನು ಕೆಲವರಿಗೆ ತುಂಬ ಹಳೆಯ ದುಃಖಗಳು ತುಂಬಾ ನೆನಪಾಗುತ್ತೆ, ಅಳು ಬರುತ್ತೆ, ದುಃಖ ಉಕ್ಕಿ ಉಕ್ಕಿ ಬರುತ್ತೆ ಅಂತ ಹೇಳ್ತಾರೆ. ನಿಜ, ಯಾಕಂದರೆ ಅಂಥದ್ದೊಂದು ಕಠಿಣವಾದ ಜೀವನದ ಪರಿಸ್ಥಿತಿಯನ್ನು ನಾವು ಭೇಟಿಯಾಗಿ ಬಂದಿರ್ತೀವಿ. ಅವೆಲ್ಲ ನಮ್ಮ ಒಂದು ಮನಸ್ಸಿನ ಮೇಲೆ ಎಷ್ಟೊಂದು ಗಾಢ ಪರಿಣಾಮ ಬೀರಿರುತ್ತವೆ ಅಂದರೆ ಸಡನ್ನಾಗಿ ಅದರಿಂದ ಹೊರಗೆ ಬರೋಕ್ಕಾಗೋದಿಲ್ಲ. ಬಟ್ ಧ್ಯಾನಕ್ಕೆ ಬಂದ ಮೇಲೆ ಹೆಪ್ಪುಗಟ್ಟಿರುವ ದುಃಖವೂ ಕೂಡ ತಿಳಿಯಾಗುತ್ತೆ. ಸೊ ನೀವು ಒಂದು ಪಾತ್ರೆಯಲ್ಲಿ ನೀರನ್ನು ತುಂಬೋದಕ್ಕಿಂತ ಮೊದಲು ಆ ಪಾತ್ರೆಯನ್ನು ಶುದ್ಧಗೊಳಿಸೋದು ಮುಖ್ಯ ಅಲ್ವೇ? ಪಾತ್ರೆಯನ್ನು ಶುದ್ಧಗೊಳಿಸಿದ ಮೇಲೇ ಹೊಸ ನೀರನ್ನು ತುಂಬಬೇಕು. ಹಾಗಾಗಿ ನಿಮ್ಮಲ್ಲಿ ಮುಚ್ಚಿಟ್ಟುಕೊಂಡ, ಮಡುಗಟ್ಟಿದ, ನೀವು ಯಾರ ಮುಂದೆ ಶೇರ್ ಮಾಡ್ಕೊಳ್ಳದೆ ಇರ್ತಕ್ಕಂಥ ಎಷ್ಟೋ ದುಃಖಗಳಿರಬಹುದು, ಅವುಗಳನ್ನು ತಿಳಿ ಮಾಡುವಂತಹ, ನಿಮ್ಮ ಮನಸ್ಸನ್ನು ಸ್ವಚ್ಛ ಮಾಡುವಂತಹ ಕೆಲಸವನ್ನು ಧ್ಯಾನ ಮಾಡುತ್ತೆ. ಹಾಗಾಗಿ ನಿಮಗೆ ದುಃಖಗಳು ಬರಬಹುದು. ಅಳಬೇಕು ಅನಿಸಿದ್ರೆ ಜೋರಾಗಿ ಅತ್ಬಿಡಿ ಫ್ರೆಂಡ್ಸ್, ದುಃಖವನ್ನೆಲ್ಲ ಧ್ಯಾನದಲ್ಲಿ ಹೊರ ಹಾಕ್ಬಿಡಿ. ಅದಾದ ನಂತರ ಮನಸ್ಸು ಸ್ವಚ್ಛವಾದ ಗಂಗೆ ಅಂತಾಗುತ್ತೆ. ಆಗ ನಿಮಗೆ ಧ್ಯಾನ ಹಿತ ಅನಿಸೋದಕ್ಕೆ ಶುರುವಾಗುತ್ತೆ. ಹಾಗಾಗಿ ಯಾವ ಕಾರಣಕ್ಕೂ ಯಾವುದೇ ಹಳೆಯ ದುಃಖವನ್ನಾಗಲಿ, ನಿಮ್ಮ ಯಾವುದೇ ಫೀಲಿಂಗನ್ನಾಗಲಿ, ಎಮೋಷನ್ಸನ್ನಾಗಲಿ ಸಪ್ರೆಸ್ ಮಾಡ್ಕೋಬೇಡಿ, ತಡೆದಿಟ್ಕೋಬೇಡಿ, ಅದನ್ನು ಹೊರ ಹಾಕಿಬಿಡಿ. ಅದೇನು ನಿಮಗೆ ತೊಂದರೆ ಅಂತಲ್ಲ, ಅವಮಾನ ಅಂತಲ್ಲ. ನೀವು ಮನಸ್ಸನ್ನು ಸ್ವಚ್ಛಗೊಳಿಸಿಕೊಳ್ಳೋದಕ್ಕೆ ಇರ್ತಕ್ಕಂಥ ಒಂದು ದೊಡ್ಡ ಅವಕಾಶ, ಅದನ್ನು ಬಳಸಿಕೊಳ್ಳಿ. ಅದಾದ ನಂತರ ನಿಮ್ಮ ಮನಸ್ಸು ತುಂಬ ಪ್ರಶಾಂತವಾದ ಒಂದು ಸ್ಥಿತಿಗೆ ಬರುತ್ತೆ. ಆಗ ಧ್ಯಾನ ಅತ್ಯುತ್ತಮವಾಗಿ ನಿಮಗೆ ಕುದುರುತ್ತೆ. ಇನ್ನು ಕೆಲವರಿಗೆ ಧ್ಯಾನಕ್ಕೆ ಕುಳಿತಾಗೆಲ್ಲ ದೇಹ ಅದರ್ದಂಗಾಗೋದು, ಕಂಪಿಸ್ದಂಗಾಗೋದು, ಜುಮ್ ಅಂದಂಗಾಗೋದು, ಈ ಥರ ಅನುಭವಗಳಾಗುತ್ತೆ ಫ್ರೆಂಡ್ಸ್. ಇದು ಧ್ಯಾನದ ಅತ್ಯಂತ ಸಹಜವಾದ ಅನುಭವ. ಧ್ಯಾನ ಮಾಡ್ತಾ ಮಾಡ್ತಾ ನಾವು ಆಳವಾದ ಧ್ಯಾನಕ್ಕೆ ಹೋದಾಗ, ಶೂನ್ಯ ಸ್ಥಿತಿಯನ್ನು ತಲುಪಿದಾಗ ನಮ್ಮ ದೇಹದಲ್ಲಿ ಭೌತಿಕ ದೇಹ ಒಂದೇ ನಮ್ಮ ಕಣ್ಣಿಗೆ ಕಾಣ್ತಾ ಇರುತ್ತೆ, ಇನ್ನೂ 6 ದೇಹಗಳು ನಮ್ಮ ಕಣ್ಣಿಗೆ ಕಾಣಿಸ್ತಾ ಇರಲ್ಲ. ಅದರಲ್ಲಿ one of the body astral body, ಸೂಕ್ಷ್ಮ ಶರೀರ ಅಂತ ಇರುತ್ತೆ. ಆ ಸೂಕ್ಷ್ಮ ಶರೀರ ಉನ್ನತ ಸ್ಥಿತಿಯ ಧ್ಯಾನದಲ್ಲಿ ಕೆಲವೊಮ್ಮೆ ನಮ್ಮ ಭೌತಿಕ ದೇಹದಿಂದ ಹೊರಗೆ ಬಂದು ತನ್ನದೇ ಸಾಧನೆಯನ್ನು ಪಡೆಯೋದಕ್ಕೆ ಹಾತೊರಿತಾ ಇರುತ್ತೆ. ಆ ಥರ ಆದಾಗೆಲ್ಲ ನಮಗೆ ದೇಹ ಕಂಪಿಸಿದ ಅನುಭವ ಆಗೋದು ತೀರಾ ಸಹಜ.
ಅದಕ್ಕೆ ಭಯ ಪಡಬೇಡಿ. ಇನ್ನೇನೋ ಆಗ್ತಾ ಇದೆ, ನನಗೇನೋ ಆಗ್ತಾ ಇದೆ, ನನಗೇನೋ ನಾನು ಇಲ್ಲೇ ಸತ್ತು ಹೋಗ್ಬಿಡ್ತೀನೇನೋ, ಈ ಥರದ ಭಯಗಳು ಕೆಲವರನ್ನ ಕಾಡ್ತಾ ಇರುತ್ತೆ. ಆದರೆ ದೇಹ ಕಂಪಿಸುವಿಕೆ ಅತ್ಯಂತ ಉತ್ತಮ ಅನುಭವ. ಅದಾದ ನಂತರ ನಿಮ್ಮ ದೇಹದಲ್ಲಿ ಉಂಟಾಗ್ತಕ್ಕಂಥ ಸರಳತೆ, ಸಹಜತೆ, ನಿರಾಳತೆ ತುಂಬ ಅನುಭವ ಯೋಗ್ಯವಾದದ್ದು ಫ್ರೆಂಡ್ಸ್. ಹಾಗಾಗಿ ನಿಮ್ಮ ದೇಹ ಕಂಪಿಸ್ಬೇಕು ಅಂತಂದರೆ ನೀವು ತುಂಬ ರಿಲ್ಯಾಕ್ಸ್ಡ್ ಆಗಿ ಧ್ಯಾನ ಮಾಡಬೇಕು. ಆಗ ಮಾತ್ರ ಈ ಸ್ಥಿತಿಯನ್ನು ಅನುಭವಿಸೋದಕ್ಕೆ ನಿಮಗೆ ಸಾಧ್ಯ. ಆ ಥರದ ಅನುಭವ ಆಗಿದೆ ಅಂದರೆ ಅದು ನಿಮಗೆ ಉನ್ನತವಾದ ಸಂತೋಷವನ್ನು ತಂದುಕೊಡುತ್ತೆ. ಹಾಗಾಗಿ ದಯವಿಟ್ಟು ಭಯ ಪಡಬೇಡಿ. ದೇಹ ಕಂಪಿಸಿದ್ರೆ, ಅದರದಂಗಾದರೆ, ಈ ಥರದ ಅನುಭವಗಳಾದರೆ ನೀವು ಉನ್ನತವಾದ ಒಂದು ಸಾಧನೆಯಲ್ಲಿ ಇದ್ದೀರಿ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇನ್ನು ಕೆಲವರಿಗೆ ಈ ಥರದ ಎಲ್ಲ ಅನುಭವಗಳಿಂದ ಭಯ ಶುರುವಾಗುತ್ತೆ. ನಾನು ಇನ್ನೇನೋ ಆಗ್ಬಿಡ್ತೀನ, ನಾನು ಹುಚ್ಚಿ ಆಗ್ಬಿಡ್ತೀನ, ಮಾನಸಿಕ ರೋಗಿ ಆಗ್ಬಿಡ್ತೀನ, ಹಾಗೆ ಒಂದು ಭಯ ಹುಟ್ಕೊಂಡ್ಬಿಡುತ್ತೆ. ಬಟ್ ಒಂದಂತೂ ಅರ್ಥ ಮಾಡ್ಕೊಳ್ಳಿ, ಧ್ಯಾನದಿಂದ ಯಾವತ್ತೂ ಯಾರಿಗೂ ನಿಮ್ಮ ದೈಹಿಕ ಸ್ಥಿತಿಯಲ್ಲಾಗಿರಲಿ ಮಾನಸಿಕ ಸ್ಥಿತಿಯಲ್ಲಾಗಿರಲಿ ಕೆಟ್ಟದ್ದಾಗಲಿಕ್ಕೆ ಸಾಧ್ಯವೇ ಇಲ್ಲ. ಬದಲಾಗಿ ನಿಮ್ಮ ದೇಹ ಮತ್ತು ಮನಸ್ಸು ಎರಡೂ ನಿಮ್ಮ ತಹಬದಿಗೆ ತರೋದಕ್ಕೆ ಧ್ಯಾನ ನಿಮಗೆ ಸಹಾಯ ಮಾಡುತ್ತೆ ಫ್ರೆಂಡ್ಸ್. ಹಾಗಾಗಿ ಭಯವನ್ನು ಗೆಲ್ಲುವುದಕ್ಕೆ ನಿಮಗೆ ಸಹಾಯ ಮಾಡುತ್ತೆ. ಬಚ್ಚಿಟ್ಟುಕೊಂಡ ಭಯಗಳನ್ನು, ಬಾಲ್ಯದಲ್ಲಿ ಇನ್ಯಾವುದೋ ತಪ್ಪು ಕಲ್ಪನೆಗಳಿಂದ ಉಂಟಾದಂಥ ಭಯಗಳನ್ನು ಧ್ಯಾನದಿಂದ ಮೊದಲು ನಾವು ಗೆಲ್ತೀವಿ. ಭಯವನ್ನು ಗೆದ್ರೇನೆ ಬದುಕು. ಹಾಗಾಗಿ ಧ್ಯಾನ ನಿಮಗೆ ಇಂಥದ್ದೊಂದು ದಿಗ್ವಿಜಯವನ್ನು ತಂದುಕೊಡುತ್ತೆ. ದಯವಿಟ್ಟು ಭಯವನ್ನು ಕಿತ್ತು ಹಾಕ್ಬಿಡಿ. ಧ್ಯಾನದಿಂದ ಯಾವುದೇ ನೆಗೆಟಿವ್ ಇಂಪ್ಯಾಕ್ಟ್ ಇಲ್ಲವೇ ಇಲ್ಲ. ಸೊ ಹಾಗಾಗಿ ನಿಮ್ಮ ದೇಹದಲ್ಲಿ, ನಿಮ್ಮ ಮನಸ್ಸಿನಲ್ಲಿ ಉಂಟಾಗುವಂಥ ಎಲ್ಲ ತುಮುಲಗಳಿಗೂ ಭಯ ಪಡಬೇಡಿ. ಭಯ ಇದ್ದದ್ದು ಹೋಗ್ತಾ ಇರುತ್ತೆ. ನೀವು ಸುಮ್ಮನೆ ನಿರಂತರವಾಗಿ ಧ್ಯಾನ ಮಾಡಿ. ಇನ್ನು ಕೆಲವರಿಗೆ ಧ್ಯಾನಕ್ಕೆ ಕುಳಿತಾಗ ಬೆನ್ನಿನಲ್ಲಿ ಹಾವು ಹರಿದಾಡಿದಂಥ ಅನುಭವ ಆಗುತ್ತೆ ಫ್ರೆಂಡ್ಸ್. ಸೊ ಇದೊಂದು ಅತ್ಯುತ್ತಮ ಅನುಭವ ಅಂತಲೇ ನಾನು ಹೇಳ್ತೀನಿ. ಯಾಕಂದರೆ ಧ್ಯಾನ ಮಾಡ್ತಾ ಮಾಡ್ತಾ ನಮ್ಮ 7 ಚಕ್ರಗಳು ಯಾವಾಗ ಬ್ಯಾಲೆನ್ಸ್ಡ್ ಒಂದು ಸ್ಥಿತಿಗೆ ಬರುತ್ತೋ ಆಗ ನಮ್ಮ ದೇಹದಲ್ಲಿ ಕುಂಡಲಿನಿ ಶಕ್ತಿಯ ಜಾಗೃತಿ ಆಗುತ್ತೆ. ಕುಂಡಲಿನಿ ಶಕ್ತಿ ಅತ್ಯುನ್ನತ ಧ್ಯಾನ ಸಾಧನೆಯ ಒಂದು ಐಡೆಂಟಿಟಿ ಅಂತಲೇ ನಾನು ಹೇಳ್ತೀನಿ. ಸೊ ಈ ಕುಂಡಲಿನಿ ಶಕ್ತಿ ಜಾಗೃತ ಆದಾಗ ಅದು ಈ ಹಾವಿನ ಥರದ ರಚನೆಯಲ್ಲಿ ಮೇಲೇರುತ್ತೆ. ಹಾಗಾಗಿ ನಿಮಗೆ ಬೆನ್ನಿನಲ್ಲಿ ಹಾವು ಹರಿದಾಡ್ದಂಗಾಗುತ್ತೆ. ಆದರೆ ನೀವು ಹಾವು ಬಂತು ಅನ್ನೋ ಕಲ್ಪನೆಯಲ್ಲಿ ದಯವಿಟ್ಟು ಭಯ ಪಡಬೇಡಿ, ತಕ್ಷಣಕ್ಕೆ ಕಣ್ ತೆರಿಬೇಡಿ. ಆ ಕುಂಡಲಿನಿ ಶಕ್ತಿಯನ್ನು ಅರ್ಧಕ್ಕೆ ಸ್ಟಾಪ್ ಮಾಡುವಂತಹ ಸಾಹಸಕ್ಕೆ ಕೈ ಹಾಕಬೇಡಿ. ಅದು ಎಲ್ಲಿಂದ ಪ್ರಾರಂಭವಾಗಿ ಎಲ್ಲಿಗೆ ತಲುಪುತ್ತೋ ಅಲ್ಲಿಯವರೆಗೂ ಸಂಪೂರ್ಣ ಸಂತೋಷದ ಅನುಭವ ನಿಮ್ಗೆ ಆಗುವವರೆಗೂ ಧ್ಯಾನ ಮಾಡಿ ಫ್ರೆಂಡ್ಸ್. ಅದು ಎಷ್ಟು ಗಂಟೆಗಳಾದರೂ ಪರವಾಗಿಲ್ಲ, ಆ ಧ್ಯಾನಕ್ಕೆ ಕುಳಿತಾಗ ಈ ಥರದ ಅನುಭವ ಆಗ್ತಾ ಇದೆ ಅಂದರೆ ದಯವಿಟ್ಟು ಧ್ಯಾನವನ್ನು ಸ್ಕಿಪ್ ಮಾಡಬೇಡಿ. ಅವತ್ತು ಎಷ್ಟೇ ಲಾಂಗ್ ಟೈಮ್ ಆದರೂ ಪರವಾಗಿಲ್ಲ, ನೀವು ಸಂಪೂರ್ಣ ಅನುಭವವನ್ನು ಹೊಂದುವವರೆಗೂ ನೀವು ನಿಮ್ಮ ದೇಹಕ್ಕೆ ಎಲ್ಲವನ್ನ ಕೈಬಿಟ್ಟು ನಿರಾಳವಾಗಿ ಧ್ಯಾನ ಮಾಡಿ. ಸೊ ಇದೊಂದು ಅತ್ಯುನ್ನತವಾದಂಥ ಅನುಭವ, ನಿಮ್ಮ ಎನರ್ಜಿ ಲೆವೆಲನ್ನು ಹೆಚ್ಚು ಮಾಡುವಂತಹ ಅತ್ಯುತ್ತಮ ಅನುಭವ. ಇದನ್ನು ಎಲ್ಲರೂ ಫೀಲ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇನ್ನು ಕೆಲವರಿಗೆ ಧ್ಯಾನಕ್ಕೆ ಕುಳಿತಾಗ ಮಾತ್ರ ಕೆಮ್ಮು ಬರುತ್ತೆ. ಹೌದು, ಯಾಕಂದರೆ ನಮ್ಮ ಒಂದು ಶ್ವಾಸಕೋಶಗಳಲ್ಲಿರ್ತಕ್ಕಂಥ ಬ್ಲಾಕೇಜಸ್ ನೆಗೆಟಿವ್ ಎಮೋಷನ್ಸಿಂದ ಶ್ವಾಸಕೋಶಗಳಲ್ಲಿ ಬ್ಲಾಕ್ ಆಗಿಬಿಟ್ಟಿರುತ್ತೆ. ಹೆಚ್ಚು ಕಡಿಮೆ ಈ ಥರದ ಒಂದು ಅನುಭವ ಆದವ್ರಿಗೆ ಹಿಂದೆ ಯಾವಾಗಾದರೂ ನಿಮೋನಿಯಾ ಆಗಿರೋ ಸಾಧ್ಯತೆ ಇರುತ್ತೆ, ಅಥವಾ ಅವರಲ್ಲಿ ಆ ಇನ್ಫೆಕ್ಷನ್ಸ್ ಇನ್ನೂ ಉಳಿದಿರೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಕೆಮ್ಮು ಬರ್ತಾ ಇರುತ್ತೆ. ಸೊ ಕೆಮ್ಮು ಧ್ಯಾನಕ್ಕೆ ಅಡ್ಡಿಪಡಿಸ್ತಾ ಇರುತ್ತೆ ಅಂತ ನೀವು ಅಂದ್ಕೊಳ್ತಿರ್ತೀರಿ. ಹಾಗಾಗಿ ಧ್ಯಾನಕ್ಕೆ ಕೂಡುವ ಮೊದಲು ಪಿರಮಿಡನ್ನು ಇಟ್ಟಿರುವಂಥ ಒಂದು ಗ್ಲಾಸ್ ನೀರನ್ನು ಕೈಯಲ್ಲಿ ಹಿಡಿದು ಪ್ರಾರ್ಥನೆ ಮಾಡ್ಕೊಳ್ಳಿ. ಇದು ನನ್ನ ಪಾಲಿನ ದಿವ್ಯ ಔಷಧ, ನಾನು ಧ್ಯಾನವನ್ನು ಮಾಡುವಾಗ ಯಾವುದೇ ಕಾರಣಕ್ಕೂ ನನಗೆ ತೊಂದರೆ ಆಗದೆ ಇರೋ ಹಾಗೆ ನೀನು ನೋಡ್ಕೋ ಅಂತ ನೀರನ್ನು ಎನರ್ಜೈಸ್ ಮಾಡಿ ಕುಡಿದ್ಬಿಟ್ಟು ನಂತರ ಕುಳಿತುಕೊಂಡು ಧ್ಯಾನ ಮಾಡಿ ಫ್ರೆಂಡ್ಸ್. ನಿಮ್ಮ ಕೆಮ್ಮು ಅದೆಷ್ಟೇ ಹಳೆಯ ಕೆಮ್ಮಾಗಿರ್ಬೋದು, ಅದೊಂದು ದೀರ್ಘಕಾಲೀನ ಕಾಯಿಲೆ ಕೂಡ ಹೌದು. ಆ ಥರದ ಪೇಷಂಟ್ಸು ಕೂಡ ನಿರಂತರ ಧ್ಯಾನ ಮಾಡಿದಾಗ ಕಂಪ್ಲೀಟ್ ಆಗಿ ಅದರಿಂದ ಹೊರಗೆ ಬಂದಿದ್ದಾರೆ ಫ್ರೆಂಡ್ಸ್. ಸೊ ನೀವು ಕೂಡ ಇದನ್ನು ಟ್ರೈ ಮಾಡಿ. ಇನ್ನು ಕೆಲವರಿಗೆ ಹುಬ್ಬುಗಳ ಮಧ್ಯದಲ್ಲಿ ತೀವ್ರವಾದಂಥ ನೋವು ಬರುತ್ತೆ. ಅದೆಷ್ಟು ನೋವು ಅಂದರೆ ಇನ್ನೇನು ತಲೆ ಸಿಡದೆ ಹೋಗುತ್ತೇನೋ ಅನ್ನುವಷ್ಟು ನೋವು. ಸೊ ಅಲ್ಲಿ ಆಜ್ಞಾಚಕ್ರ ಇರುತ್ತೆ ಫ್ರೆಂಡ್ಸ್, ಅಂದರೆ ಈ ನಮ್ಮ ಥರ್ಡ್ I. ಆ ಆಜ್ಞಾಚಕ್ರ ಆ್ಯಕ್ಟಿವೇಟ್ ಆಗುವಾಗೆಲ್ಲ ನಾವು ಸರಿಯಾದ ಧ್ಯಾನವನ್ನು ಅನುಸರಿಸ್ತಿದ್ದಾಗೆಲ್ಲ ಆ ಥರ ನೋವು ಬರೋದು ತೀರಾ ಸಹಜ. ಹಾಗಾಗಿ ನೀವು ನೋವು ಬಂತು ಅಂತ ಅದನ್ನು ತಡ್ಕೊಳಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ನೀವು ಕಣ್ಣನ್ನು ತೆರಿಬೇಡಿ, ಧ್ಯಾನವನ್ನು ಸ್ಟಾಪ್ ಮಾಡಬೇಡಿ. ನಿಮಗೆ ತೀರಾ ನೋವು ಬರ್ತಾ ಇದೆ ಅಂದಾಗ ನಿಮ್ಮ ಎರಡೂ ಹಸ್ತಗಳನ್ನು ಬಿಡಿಸ್ಕೊಂಡು ನೆಲಕ್ಕೆ ಊರಿ ಫ್ರೆಂಡ್ಸ್. ಆಗ ಭೂಮಿ ತಾಯಿಯ ಶಕ್ತಿಯಿಂದ ನಿಮಗಾಗ್ತಾ ಇರುವಂಥ ನೋವನ್ನು ತಡೆದುಕೊಳ್ಳುವಂಥ ಎನರ್ಜಿ ನಿಮಗೆ ಸಿಗುತ್ತೆ. ಸೊ ಹುಬ್ಬುಗಳ ಮಧ್ಯದಲ್ಲಿ ಆಜ್ಞಾಚಕ್ರ, ನಿಮ್ಮ ಥರ್ಡ್ I activate ಆಗ್ತಾ ಇರುತ್ತೆ. ನೀವು ದಯವಿಟ್ಟು ಅದಕ್ಕೆ ಅವಕಾಶ ಮಾಡಿಕೊಡಿ. ಅದರಿಂದ ತುಂಬಾ ಲಾಭಗಳಿವೆ. ನಿಮಗೆ ಇಂಟ್ಯೂಷನ್ಸ್ ಪವರ್ ಜಾಸ್ತಿ ಆಗುತ್ತೆ. ಆಜ್ಞಾಚಕ್ರ ಆಕ್ಟಿವೇಟ್ ಆಗೋದು ಅಂದರೆ ತುಂಬಾ ಒಂದು ಅತ್ಯುತ್ತಮವಾದಂಥ ಅನುಭವ. ಅದು ಸುಮ್ಮನೆ ಒಂದೇ ಸಲಕ್ಕೆ ಎಲ್ಲರಿಗೂ ಬರುವಂಥದ್ದಲ್ಲ, ಅದಕ್ಕೆ ಸಾಧನೆ ಬೇಕು. ವಿವೇಕಾನಂದರು ಬಾಲ್ಯದಲ್ಲಿದ್ದಾಗಿಂದ 6 ವರ್ಷದ ಹುಡುಗನಿದ್ದಾಗಿನಿಂದನೇ ಅವರಿಗೆ ಆಜ್ಞಾಚಕ್ರ ಯಾವಾಗಲೂ ಆಕ್ಟಿವೇಟ್ ಆಗಿತ್ತಂತೆ. ಅದನ್ನು ಶ್ರೀರಾಮಕೃಷ್ಣರು ಒಂದು ಕಡೆಗೆ ಹೇಳ್ತಾರೆ. ಸೊ ಹಾಗಾಗಿ ಆಜ್ಞಾಚಕ್ರ ಆಕ್ಟಿವೇಟ್ ಆಗಿರೋದು ಥರ್ಡ್ ಐಯನ್ನು ಓಪನ್ ಮಾಡೋದಕ್ಕೆ, ಆಮೇಲೆ ನಿಮ್ಮ ಇಂಟ್ಯೂಷನ್ ಪವರನ್ನು ಜಾಸ್ತಿ ಮಾಡೋದಕ್ಕೆ ಸಹಾಯ ಆಗುತ್ತೆ. ಇದು ನಿಮ್ಮ ಒಂದು ಜೀವನದಲ್ಲಿ ಧನಾತ್ಮಕ ದಿಕ್ಕಿನಲ್ಲಿ ನಿಮ್ಮನ್ನು ಕರ್ಕೊಂಡು ಹೋಗೋದಕ್ಕೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಹಾಗಾಗಿ ಹುಬ್ಬುಗಳ ಮಧ್ಯದಲ್ಲಿ ನೋವು ಬಂದರೆ ಅದನ್ನು ನೀವು ತೊಂದರೆ ಅನ್ಕೋಬೇಡಿ, ಅದರಿಂದ ನಿಮಗೆ ಧ್ಯಾನ ಮಾಡೋದಕ್ಕೆ ಆಗ್ತಾ ಇಲ್ಲ ಅನ್ಕೋಬೇಡಿ. ಅಲ್ಲಿ ಆಗ್ತಿರ್ತಕ್ಕಂತಹ ಒಂದು ನ್ಯಾಚುರಲ್ ಆಗಿರುವಂಥ ಪ್ರಕ್ರಿಯೆಯನ್ನು ನಡೆಯೋದಕ್ಕೆ ಬಿಟ್ಬಿಡಿ, ನೀವು ಸುಮ್ಮನೆ ಧ್ಯಾನ ಮಾಡಿ. ಇನ್ನು ಕೆಲವರಿಗೆ ಖಿನ್ನತೆ, ಚಿಂತೆ ಇವೆಲ್ಲ ಕಾಡೋದಕ್ಕೆ ಶುರುವಾಗುತ್ತೆ. ಸೊ ಖಿನ್ನತೆ, ಚಿಂತೆ ಇದೆಲ್ಲ ಅದುಮಿಟ್ಟುಕೊಂಡ ಭಾವನೆಗಳು. ಇದನ್ನು ಹೊರ ಹಾಕಬೇಕು ಅಂತಂದರೆ ನಿರಂತರವಾಗಿ ಧ್ಯಾನ ಮಾಡಬೇಕು. ಚಿಂತೆಯನ್ನು ಮಾಡ್ತಾ ಕೂಡೋದ್ರಿಂದ ನಾವು ಪದೇ ಪದೇ ಭೂತಕಾಲಕ್ಕೆ ಹೋಗ್ತೀವಿ ಹೊರತು ಭವಿಷ್ಯದ ಬಗ್ಗೆ ಭಯವನ್ನೇ ಹುಟ್ಟಾಕೋತೀವಿ ಹೊರತು ಬೇರೇನು ಸಂತೋಷವನ್ನು ಅನುಭವಿಸೋದಕ್ಕಾಗೋಲ್ಲ ಫ್ರೆಂಡ್ಸ್. ಹಾಗಾಗಿ ಈ ಚಿಂತೆಯಿಂದಾಗಲಿ ಖಿನ್ನತೆಯಿಂದಾಗಲಿ ಹೊರಬರಬೇಕು. ಅದಕ್ಕಾಗಿ ಧ್ಯಾನ ಒಂದೇ ಅತ್ಯುತ್ತಮವಾದ ಉತ್ಕೃಷ್ಟವಾದ ಮಾರ್ಗ ಆಗಿರುತ್ತೆ. ಹಾಗಾಗಿ ನೀವು ಧ್ಯಾನವನ್ನು ತಪ್ಪದೆ ಮಾಡಿ. ನಾನು ಯಾವ ಚಿಂತೆನೂ ಮಾಡಲ್ಲ, ನಾನು ಭಯ ಪಡಲ್ಲ, ನಾನು ಹುಟ್ಟಿರೋದು ಈ ಬದುಕನ್ನು ಸಂಭ್ರಮಿಸೋದಕ್ಕಾಗಿ ಅಂತ ಒಂದು ನಿರ್ಧಾರ ಮಾಡ್ಕೊಳ್ಳಿ. ಅವೆಲ್ಲ ನಿಮ್ಮನ್ನು ಬಿಟ್ಟು ಓಡ್ ಹೋಗುತ್ತವೆ. ಚಿಂತೆ ಖಿನ್ನತೆ ನಿಮ್ಮನ್ನು ಆವರಿಸಿಲ್ಲ, ನೀವು ಅವುಗಳನ್ನು ಹಿಡಿದಿಟ್ಕೊಂಡಿದ್ದೀರಿ, ಅದೇ ನೀವು ಮಾಡ್ತಾ ಇರೋ ತಪ್ಪು. ಹಾಗಾಗಿ ಅವುಗಳನ್ನು ಬಿಟ್ಬಿಡಿ, ಹಾರು ಹೋಗಲಿ. ನಿರಂತರವಾಗಿ ಬದುಕಿನಲ್ಲಿ ಸಂತೋಷ ಅನುಭವಿಸೋದಕ್ಕಾಗಿ ಭೂಮಿಗೆ ಬಂದಿದ್ದೀರಿ, ಅದನ್ನು ಅನುಭವಿಸಿ ಫ್ರೆಂಡ್ಸ್. ಇನ್ನು ಕೆಲವರಿಗೆ ನಿದ್ದೆ ಜಾರ್ಬಿಡ್ತೀನಿ, ನಾನು ನಿದ್ದೆನೇ ಮಾಡಿರ್ತೀನಿ ಧ್ಯಾನದಲ್ಲಿ, ನನಗೆ ಬೇರೆ ಏನು ಅನುಭವನೇ ಆಗೋದಿಲ್ಲ ಅಂತ ಹೇಳ್ತಾರೆ. ಸೊ ಯಾವಾಗ ನಮ್ಮ ಫಿಸಿಕಲ್ ಬಾಡಿಯಲ್ಲಿ ಎನರ್ಜಿ ಲೆವೆಲ್ ಕಡಿಮೆ ಇರುತ್ತೋ ನಾವು ತುಂಬ ನಿದ್ದೆಗೆ ಜಾರೋ ಸಾಧ್ಯತೆ ಇರುತ್ತೆ ಫ್ರೆಂಡ್ಸ್. ಧ್ಯಾನದ ಆರಂಭದಲ್ಲಿ ಇದು ಆಗ್ತಾ ಇರುತ್ತೆ. ಹಾಗಾಗಿ ಅದನ್ನು ನೀವು ಯೋಗ ನಿದ್ರೆ ಅನ್ನುವಂಥ ಕಲ್ಪನೆಯನ್ನು ತಿಳಿದುಕೊಳ್ರಿ. ನೀವು ಮಲಗಿ ಮಾಡುವ ನಿದ್ದೆಗೂ ಧ್ಯಾನ ಸ್ಥಿತಿಯಲ್ಲಿ ಕುಳಿತು ಮಾಡುವ ನಿದ್ದೆಗೂ ತುಂಬಾ ವ್ಯತ್ಯಾಸ ಇರುತ್ತೆ. ಹಾಗಾಗಿ ಧ್ಯಾನ ಸ್ಥಿತಿಯಲ್ಲಿ ನೀವು ಕುಳಿತು ನಿದ್ದೆ ಮಾಡಿ ಪರವಾಗಿಲ್ಲ, ಅದು ಎಲ್ಲಿವರೆಗೂ ಅಂದರೆ ನಿಮ್ಮ ದೇಹ ಎನರ್ಜೈಸ್ ಆಗುವವರೆಗೂ ನಿಮ್ಗೆ ಆ ಥರದ ಅನುಭವ ಆಗುತ್ತೆ. ಅದಾದ ನಂತರ ಕಾಸ್ಮಿಕ್ ಲೆವೆಲ್ ನಿಮ್ಮಲ್ಲಿ ಹೆಚ್ಚಿಗೆ ಆದಾಗ ನಿಮ್ಮ ನಿದ್ರೆಯ ಒಂದು ಕಂಡೀಷನ್ ಕೂಡ ಚೇಂಜ್ ಆಗ್ತಾ ಹೋಗುತ್ತೆ, ನಿದ್ರೆಯ ಪ್ಯಾಟರ್ನ್ ಚೇಂಜ್ ಆಗ್ತಾ ಹೋಗುತ್ತೆ. ಮುಂದೆ ನೀವು ಕೆಲವೇ ಗಂಟೆಗಳಲ್ಲಿ ಅತ್ಯುತ್ತಮ ನಿದ್ದೆಯನ್ನು ಪಡಿತೀರಿ, ಹೆಚ್ಚು ಧ್ಯಾನಕ್ಕೆ ಸಮಯವನ್ನು ಕೊಡೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನಾನು ನಿದ್ದೆನೇ ಮಾಡಿಬಿಡ್ತಾ ಇದ್ದೀನಿ, ಧ್ಯಾನ ನನಗೆ ಆಗ್ತಾ ಇಲ್ಲ, ಘಟಿಸ್ತಾ ಇಲ್ಲ ಅಂತ ದಯವಿಟ್ಟು ಯಾರು ಬೇಜಾರಾಗಬೇಡಿ. ನಿದ್ದೆ ನಿಮಗೆ ಧ್ಯಾನದಲ್ಲಿ ಯೋಗ ನಿದ್ರೆಯನ್ನು ಮಾಡಿಸಿ ನಿಮ್ಮ ದೇಹವನ್ನು ಸಶಕ್ತಗೊಳಿಸ್ತಾ ಇರುತ್ತೆ. ಅದಕ್ಕಾಗಿ ಅವಕಾಶ ಕೊಡಿ, ಕುಳಿತೇ ನಿದ್ದೆ ಮಾಡಿ, ಧ್ಯಾನ ಸ್ಥಿತಿಯನ್ನು ಕಂಟಿನ್ಯೂ ಮಾಡಿ, ಯಾವುದೇ ಕಾರಣಕ್ಕೂ ಮಲಗಿ ನಿದ್ದೆ ಮಾಡಬೇಡಿ. ಸೊ ಅದು ಒಂದಷ್ಟು ದಿನ ಇರುತ್ತೆ, ಒಂದು ವಾರನೋ 15 ದಿವಸನೋ ಇದಾಗುತ್ತೆ. ಅದಾದಮೇಲೆ ನೀವು ಅತ್ಯುತ್ತಮವಾದ ಧ್ಯಾನದ ರೂಢಿಯನ್ನು ಬೆಳೆಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಫ್ರೆಂಡ್ಸ್. ಮೇಲೆ ಹೇಳಿದ ಎಲ್ಲ 11 ಕಾರಣಗಳು ಇದು ಎಷ್ಟೋ ಜನರಿಗಾದ ಅನುಭವಗಳು. ಹಾಗಾಗಿ ಅನುಭವವೇ ಜ್ಞಾನ. ಸೊ ಇದನ್ನೆಲ್ಲ ಓವರ್ಕಮ್ ಮಾಡೋದಕ್ಕೆ ಬೇಕಾದಂಥ ಎಲ್ಲ ಪರಿಹಾರಗಳನ್ನು ವೈಜ್ಞಾನಿಕವಾಗಿ ನಾನು ನಿಮಗೆ ವಿವರಿಸಿದ್ದೀನಿ. ಸೊ ಇದನ್ನು ನೀವು ಒಂದೊಂದನ್ನು ಕೂಡ ಒಂದು ಪ್ರಯೋಗ ಅಂತ ಮಾಡಿ, ಎಕ್ಸ್ಪೆರಿಮೆಂಟ್ ಅಂತ ಮಾಡಿ. ಸೊ ಯಾವುದೇ ಸಮಸ್ಯೆ ನೀವು ಎದುರಿಸ್ತಿದ್ರು ಕೂಡ ಅದರಿಂದ ಹೊರಗೆ ಬರ್ತೀರಿ. ಇದನ್ನು ಹೊರತಾಗಿನೂ ಕೂಡ ಯಾರಿಗಾದರೂ ಧ್ಯಾನದಲ್ಲಿ ಮತ್ತೇನಾದರೂ ತೊಂದರೆಗಳಾಗ್ತಾ ಇದೆ ಅಂದರೆ ದಯವಿಟ್ಟು ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಖಂಡಿತ ನಾನು ಪರಿಹಾರಗಳನ್ನು ಸೂಚಿಸ್ತೀನಿ ಫ್ರೆಂಡ್ಸ್. ಇವತ್ತಿನ ಈ ನನ್ನ ಮಾಹಿತಿ ಧ್ಯಾನ ಸಾಧನೆಗೆ ಉಂಟಾಗುವ 11 ಅಡೆತಡೆಗಳು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್ ಮತ್ತೆಲ್ಲ ಧ್ಯಾನಿಗಳಿಗೂ ದಯವಿಟ್ಟು ಶೇರ್ ಮಾಡಿ. ಸೊ ಅವರೆಲ್ಲರಿಗೂ ಈ ಸಮಸ್ಯೆಯಿಂದ ಹೊರಗೆ ಬರೋದಕ್ಕೆ ಸಹಾಯ ಮಾಡಿ ಫ್ರೆಂಡ್ಸ್. ಹಾಗೂ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ನನ್ನ ಚಾನಲ್ Dhyanamrutaಕ್ಕೆ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಧ್ಯಾನ ಪಯಣ ಅದ್ಭುತವಾಗಿ ಸಾಗಲಿ. ಸಾಧನೆಯ ಶಿಖರಕ್ಕೆ ಇನ್ನೇನು ಕೆಲವೇ ಹೆಜ್ಜೆಗಳಿದೆ, ದಯವಿಟ್ಟು ಧ್ಯಾನವನ್ನು ಮುಂದುವರಿಸಿ. Thank you friends. ಶುಭ ದಿನ.